ಸ್ನೇಹಿತರೆ ಹಾಗೂ SSLC ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ಧಮಿಡಿ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ 2023 ಮತ್ತು 24ನೇ ಸಾಲಿನಲ್ಲಿ ನಡೆದಂತಹ ರಾಜ್ಯ ಮಟ್ಟದ ವಿಜ್ಞಾನ ವಿಷಯದ ಪೂರ್ವಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗುವ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ರಾಜ್ಯ ಮಟ್ಟದ ವಿಜ್ಞಾನ ವಿಷಯದ ಪೂರ್ವಸಿದ್ಧತಾ ಪರೀಕ್ಷೆಯ ಕೀ ಉತ್ತರಗಳನ್ನು ಚರ್ಚೆ ಮಾಡೋಣ. SSLC ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯ ಕೀ ಉತ್ತರಗಳು 2024. ಈಗ ಭೌತ ವಿಜ್ಞಾನಕ್ಕೆ ಸಂಬಂಧಿಸಿದಂಥ 80 ಅಂಕದ ಪ್ರಶ್ನೆಗಳಲ್ಲಿ, ಭೌತ ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಪ್ರಶ್ನಾವಳಿಗಳಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳು. ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅದರಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೀಬೇಕು. ಅಂದರೆ ಇಲ್ಲಿ ಏನು ಕ್ವಶನ್ ಅಂತಂದ್ರೆ, ಅತಿ ಹೆಚ್ಚು ಬಾಗಿರ್ತಕ್ಕಂಥ ಬಣ್ಣ ಯಾವುದು, ಅತಿ ಹೆಚ್ಚು ಬಾಗಿರ್ತಕ್ಕಂಥ ಬಣ್ಣ ಯಾವುದು ಅಂತ ಕರೀತಾರೆ ನೋಡಿ. ಇಬ್ಗ್ರೈ violet, indigo blue, green, yellow, orange, ರೆಡ್ದಲ್ಲಿ ಅತಿ ಹೆಚ್ಚು ಬಾಗಿರ್ತಕ್ಕಂಥ ಬಣ್ಣ ಯಾವುದಂದ್ರೆ ವೈಲೆಟ್, ನೇರಳೆ ಬಣ್ಣ ಸರಿಯಾದ ಉತ್ತರ ಆಗ್ತದೆ. ಇನ್ನು ಚಿತ್ರದಲ್ಲಿ ಪರಸ್ಪರ ಆಕರ್ಷಣೆ ಮಾಡ್ತಕ್ಕಂಥ ದಂಡಕಾಂತಿಯನ್ನು ಗುರುತಿಸಿದರೆ ಚಿತ್ರ 6 ಆಗ್ತದೆ. ಇನ್ನು ಒಂದು ಅಂಕದ ಪ್ರಶ್ನೆಗಳು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯ ಅಥವಾ ಒಂದು ಪದದಲ್ಲಿ ಉತ್ತರಿಸಿ ಅಂತ ಅದ. ಬೆಳಕಿನ ವಕ್ರೀಭವನದ ಎರಡು ಪರಿಣಾಮಗಳನ್ನು ತಿಳಿಸಂದ್ರೆ ಒಂದು ಕಾಮನ ಬಿಲ್ಲು ಉಂಟಾಗ್ತದೆ, ಇನ್ನೊಂದು ನಕ್ಷತ್ರಗಳ ಮಿನುಗ್ತಾವು. ಇನ್ನು ವಿದ್ಯುತ್ ಅಪಾಯ ಸಂಕೇತವಾಗಿ ಕೆಂಪು ಬಣ್ಣವನ್ನು ಯಾಕೆ ಬಳಸ್ತಾರೆ ಅಂತ ಕೇಳಿದರು. ಕೆಂಪು ಬಣ್ಣ ಅತಿ ಹೆಚ್ಚಿನ ತರಂಗ ದೂರವನ್ನು ಹೊಂದಿದೆ ಮತ್ತು ಹೊಗೆ ಮತ್ತು ಮಂಜಿನಲ್ಲಿ ಅತಿ ಕಡಿಮೆವಾಗಿ ಚದುರ್ತದೆ. ಹೀಗಾಗಿ ಅಪಾಯದ ಸಂಕೇತವಾಗಿ ದೀಪವಾಗಿ ಕೆಂಪು ಬಣ್ಣವನ್ನು ಬಳಸಲಾಗ್ತದೆ. ಇನ್ನು ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವ ಸಾಧನವನ್ನು ನಾವು ಸೌರಕೋಶ ಅಂತ ಕರೆಯಲಾಗ್ತದೆ. ಸೌರಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವ ಸಾಧನವನ್ನು ಸೌರಕೋಶ ಅಂತ ಕರಿತೇವೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 3, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಜೈವಿಕ ಅನಿಲ ಸ್ಥಾವರದ ಸಾಂಕೇತಿಕ ನಿರೂಪಣೆ ಅಂದ್ರೆ ಚಿತ್ರವನ್ನು ತೆಗಿಬೇಕು. ಪುಸ್ತಕದಲ್ಲಿರ್ತಕ್ಕಂಥ ಚಿತ್ರವನ್ನು ವಿದ್ಯಾರ್ಥಿಗಳು ನೋಡಿಕೊಳ್ಬೋದು. ಇನ್ನು ಮೈಕಲ್ ಫ್ಯಾರಡೇರವರ ಪ್ರಯೋಗ, ವಾಹಕಕ್ಕೆ ಹೊಂದಿಕೊಂಡ ಕಾಂತಕ್ಷೇತ್ರ ಬದಲಾದಾಗ ವಾಹಕದಲ್ಲಿ ವಿದ್ಯುತ್ ಚಾಲಿತ ಬಲ ಪ್ರೇರಣೆಗೊಳ್ತದೆ. ಇನ್ನು ಸುರುಳಿಯ ಸುತ್ತುಗಳ ಸಂಖ್ಯೆ ಹೆಚ್ಚಿದಂತೆ ವಿದ್ಯುತ್ ಪ್ರೇರಣೆ ಹೆಚ್ಚಾಗ್ತದೆ, ಕಾಂತಕ್ಷೇತ್ರ ಬದಲಾವಣೆದ ಅಂತ ಕರಿತೇವೆ ನಾವು. ನಂತರ ಎಂಟನೇ ಪ್ರಶ್ನೆ, 3 ಡಯಾಪ್ಟರ್ ಸಾಮರ್ಥ್ಯವನ್ನು ಹೊಂದಿರುವ ಮಸೂರದ ವಿಧ ಪೀನ ಮಸೂರ. ಅದು ಧನಾತ್ಮಕವಾಗಿರೋ ಕಾರಣ ಪೀನ ಮಸೂರ ಇದ್ದಾಗ ಧನಾತ್ಮಕವಾಗಿರ್ತದೆ. ವ್ಯಕ್ತಿಯ ಕನಿಷ್ಠ ದೂರದೃಷ್ಟಿ P is equal to 3D ಪೀನ ಮಸೂರ ಇರ್ತದೆ. ಅವಾಗ F is equal to ನಾವು ಕಂಡುಹಿಡಬೇಕು. ಅವಾಗ P is equal to 1 upon F ಅಂದಾಗ 3 is equal to 1 upon F, F ಅಂದ್ರೆ 1 ಅಪಾನ್ 3 ಅಂದರೆ 0.33 ಮೀಟರ್ ಆಗ್ತದೆ.
ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅದರಲ್ಲಿ ಒಂಬತ್ತನೆಯ ಮೊದಲನೇ ಎ ಪ್ರಶ್ನೆ, ವಿದ್ಯುತ್ ಮೋಟಾರ್. ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತಿಸುವ ಸಾಧನವೇ ವಿದ್ಯುತ್ ಮೋಟಾರ್. ಫ್ಲೆಮಿಂಗ್ನ ಎಡಗೈ ನಿಯಮ ಅಥವಾ ಮೋಟಾರ್ ನಿಯಮ ಇದಾಗ್ತದೆ. ಇನ್ನು ಒಡಕು ಉಂಗುರಗಳ ಪಾತ್ರ, ಇದು ಪ್ರತಿ ಅರ್ಧ ಸುತ್ತಿಗೆ ವಿದ್ಯುತ್ ಪ್ರವಾಹ ದಿಕ್ಕನ್ನು ಬದಲಾವಣೆ ಮಾಡ್ತದೆ. ಹೀಗಾಗಿ ಆರ್ಮೇಚರ್ ಏಕಮುಖವಾಗಿ ಸುತ್ತುವಂತೆ ಮಾಡ್ತದೆ. ಮ್ಯಾಕ್ಸ್ವೆಲ್ ಬಲಗೈ ಹೆಬ್ಬೆರಳು ನಿಯಮ, ವಿದ್ಯುತ್ ಪ್ರವಾಹವಿರುವ ವಾಹಕವನ್ನು ಬಲಗೈಯಲ್ಲಿ ಹಿಡಿದಿರಿ ಎಂದು ಊಹಿಸಿಕೊಳ್ಳಿ. ಆಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು, ಉಳಿದ ಬೆರಳುಗಳು ಕಾಂತೀಯ ಬಲದ ರೇಖೆಗಳನ್ನು ಸೂಚಿಸ್ತವು. ಕಾಂತೀಯ ಬಲರೇಖೆಗಳ ಗುಣಗಳು: ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ವಿಸ್ತರಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ತಾವು. ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದವರೆಗೆ ಕಾಂತೀಯ ಬಲರೇಖೆಗಳದಾವು. ಇನ್ನು ಕಾಂತದ ಧ್ರುವಗಳಲ್ಲಿ ಕಾಂತೀಯ ರೇಖೆಗಳ ಸಾಂದ್ರತೆ ಹೆಚ್ಚಾಗಿರ್ತದೆ. ಕಾಂತೀಯ ಬಲರೇಖೆಗಳು ಆವೃತ ಜಾಲವಾಗಿರ್ತದೆ. ಸೊಲೆನಾಯ್ಡ್ಗಳಲ್ಲಿ ಕಾಂತಕ್ಷೇತ್ರವನ್ನು ಹೆಚ್ಚಿಸುವ ವಿಧಾನ ತಂತಿಯ ಸುರುಳಿಯ ಸುತ್ತುಗಳ ಸಂಖ್ಯೆ ಹೆಚ್ಚು ಮಾಡೋದು, ವಿದ್ಯುತ್ ಪ್ರವಾಹದ ದರವನ್ನು ಸಹ ಹೆಚ್ಚು ಮಾಡೋದು. ಇನ್ನು 10ನೇ ಪ್ರಶ್ನೆ, ನಿಮ್ನ ದರ್ಪಣದ ಮುಂದೆ ವಸ್ತುವನ್ನು ಸಿ ಮತ್ತು ಎಫ್ಗಳ ಮಧ್ಯದಲ್ಲಿ ಇರಿಸಿದಾಗ ಏನಾಗ್ತದೆ ಕೇಳಿದರು. ಸಿ ಇಂದ ಆಚೆಗೆ ಪ್ರತಿಬಿಂಬ ಮೂಡ್ತದ. ಪ್ರತಿಬಿಂಬದ ಸ್ವಭಾವ ಸತ್ಯವಾದ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಇರ್ತದ. ಇನ್ನು 11ನೇ ಪ್ರಶ್ನೆ ಲೆಕ್ಕದ V1 is equal to 3 voltage, V2 is equal to 6 voltage, V3 is equal to 9 voltage. ಅವಾಗ V is equal to V1 plus V2 plus V3 ಆಗ್ತದೆ. ಆಗ ರೋಧವನ್ನು ಕಂಡುಹಿಡಿಬೋದು. ರೋಧ V1 upon I ಅಂದಾಗ 3 ಅಪಾನ್ 3 ಅಂದ್ರೆ R1 ಅಂದ್ರೆ 1 ಓಮ್ ಆಗ್ತದೆ. ರೋಧ R2 is equal to V2 upon I ಅಂದಾಗ 6 ಅಪಾನ್ 3 ಅಂದ್ರೆ R2 ಅಂದ್ರೆ 2 ಓಮ್ ಆಗ್ತದೆ. ಇನ್ನು ರೋಧ R3 is equal to V3 upon I ಅಂದಾಗ 9 ಅಪಾನ್ 3 ಅಂದ್ರೆ 3 ಓಮ್ ಆಗ್ತದೆ. ಒಟ್ಟು ರೋಧ 1 ಓಮ್, 2 ಓಮ್, 3 ಓಮ್ ಕೂಡಿಸಿದ್ರೆ 6 ಓಮ್ ಆಗ್ತದೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 5, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ವಿಭವಾಂತರ ಮತ್ತು ವಿದ್ಯುತ್ ಪ್ರವಾಹಗಳ ಅನುಪಾತವನ್ನು ಕಂಡುಬೇಕು. ಇನ್ನು ಓಮ್ನ ನಿಯಮ. ಓಮ್ನ ನಿಯಮ, ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿ ಲೋಹದ ತಂತಿಯ ನಡುವಿನ ವಿಭವಾಂತರ ವಿಯು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ. ಇನ್ನು ನೈಕ್ರೋಮ್ ತಂತಿಯ ರೋಧ R is equal to V upon I ಮಾಡಿದಾಗ 1.5 divide by 0.5 ಅಂದಾಗ R is equal to 3 ohm ಬರ್ತದೆ.
ಇನ್ನು ಸರಣಿ ಕ್ರಮದ ಜೋಡಣೆಯಲ್ಲಿ ಮಂಡಲದ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಎಲ್ಲ ಭಾಗದಲ್ಲಿ ಸ್ಥಿರವಾಗಿರ್ತದೆ. ವಿದ್ಯುತ್ ಪ್ರವಾಹದ ಒಂದೇ ಮೌಲ್ಯದಲ್ಲಿ ಎಲ್ಲ ಉಪಕರಣಗಳು ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲ. ಸರಣಿ ಕ್ರಮದಲ್ಲಿ ಜೋಡಣೆಯಲ್ಲಿ ಒಂದು ಉಪಕರಣ ನಾಶವಾದರೆ ಇಡೀ ಮಂಡಲವೇ ಸ್ಥಗಿತಗೊಳ್ತದೆ. ಆದರೆ ರೋಧಕದ ಸಮಾಂತರ ಜೋಡಣೆಯಲ್ಲಿ ಈ ತೊಂದರೆಗಳು ಇರುವುದಿಲ್ಲ. ಜೊತೆಗೆ ರೋಧ ಕಡಿಮೆ ಇರುವುದರಿಂದ ವಿದ್ಯುತ್ ಪ್ರವಾಹ ಗರಿಷ್ಠವಾಗಿ. ಹೀಗಾಗಿ ಗೃಹ ಬಳಕೆ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸದೆ ಸಮಾಂತರವಾಗಿ ಜೋಡಿಸಲಾಗ್ತದೆ. ಇನ್ನು ಅಥವಾ ಪ್ರಶ್ನೆಗೆ ಉತ್ತರ, ಉತ್ತಮ ವಾಹಕ ಬೆಳ್ಳಿ ಆಗ್ತದೆ. ಯಾಕಂದ್ರೆ ರೋಧಶೀಲತೆ ತೀರಾ ಕನಿಷ್ಠವಾಗಿ ಇರ್ತದೆ, ಗರಿಷ್ಠ ವಾಹಕತೆಯನ್ನು ಹೊಂದಿರ್ತದೆ. ಇನ್ನು ಅವಾಹಕ ಎಬೋನೈಟ್, ಯಾಕಂದ್ರೆ ಇದು ರೋಧಶೀಲತೆ ತೀರಾ ಗರಿಷ್ಠವಾಗಿದೆ, ಕನಿಷ್ಠ ವಾಹಕತೆ ಅಥವಾ ಅವಾಹಕತೆಯನ್ನು ಹೊಂದಿದೆ. ನೈಕ್ರಮನ್ನು ವಿದ್ಯುತ್ ಉಷ್ಣೋತ್ಪನ್ನ ಸಾಧನಗಳಲ್ಲಿ ಬಳಸಲಾಗ್ತದೆ. ಯಾಕಂದ್ರೆ ಇದು ಮಿಶ್ರಲೋಹ ಮತ್ತು ಹಾಗೂ ರೋಧಶೀಲತೆ ಅಧಿಕವಾಗಿರ್ತದೆ. ಇನ್ನು 13ನೇ ಪ್ರಶ್ನೆಗೆ ಉತ್ತರ. ಇನ್ನು ರಸಾಯನಶಾಸ್ತ್ರದಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳು ಬಹು ಆಯ್ಕೆಯ ಪ್ರಶ್ನೆಗಳು. ಅದರಲ್ಲಿ ಮೊದಲನೇದ ಸರಿಯಾದ ಉತ್ತರ 14ನೇ ಪ್ರಶ್ನೆ CU. ಆಮೇಲೆ 15ನೇ ಉತ್ತರ ಸರಿಯಾದ ಉತ್ತರ. ಇನ್ನು ಒಂದು ಅಂಕದ ಪ್ರಶ್ನೆಗಳು, ಮೋಸ್ಲೇರವರ ಆಧುನಿಕ ಆವರ್ತಕ ನಿಯಮಕ್ಕೆ ಎದುರು ಧಾತುಗಳ ಲಕ್ಷಣಗಳು ಅವುಗಳ ಪರಮಾಣು ಸಂಖ್ಯೆ ಅನುಗುಣವಾಗಿ ಆವರ್ತನವಾಗಿ ಪುನರಾವರ್ತನೆಗೊಳ್ತಾ ನಿಯಮದ. ಇನ್ನು 2 ಅಂಕದ ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳು ಉತ್ತರಿಸಿ. 3 ಅಂಕದ ಪ್ರಶ್ನೆ, ಲೋಹಗಳ ಸಂರಕ್ಷಣೆಯನ್ನು ತಡೆಗಟ್ಟತಕ್ಕಂಥ ಹಂತಗಳನ್ನು ಇಲ್ಲಿ ನೋಡಬಹುದು. ಲೋಹಗಳ ಮೇಲೆ ಹಬೆಯ ವರ್ತನೆಯ ಚಿತ್ರ, 3 ಅಂಕಗಳು ಕೇಳಿರ್ತಕ್ಕಂಥ ಚಿತ್ರ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಚಿತ್ರ.
ಇನ್ನು 4 ಅಂಕದ ಪ್ರಶ್ನೆ, KLMN ದ್ರಾವಣಗಳ pH ಮೌಲ್ಯವು ಕ್ರಮವಾಗಿ 5, 13, 9 ಮತ್ತು 3 ಆಗಿದೆ. ಇದರ ಮೇಲೆ ಪ್ರಶ್ನೆಯನ್ನು ಕೇಳ್ತಕ್ಕಂಥದ್ದು. 5 ಅಂಕದ ಪ್ರಶ್ನೆ, ಇಥನಾಲ್, ಪ್ರೊಪೆನಾಲ್ ಇವುಗಳ ಅಣುಸೂತ್ರ ಬರೆದರು. ಅದರ ಜೊತೆಗೆ ಸಂಕಲನ ಕ್ರಿಯೆಗೆ ಸಂಬಂಧಿಸಿದಂಥ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಇನ್ನು ಪಾರ್ಟ್ ಸಿ ಜೀವವಿಜ್ಞಾನಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು. ಅದರಲ್ಲಿ 4 ಬಹು ಆಯ್ಕೆಯ ಪ್ರಶ್ನೆಗಳು ಸರಿಯಾದ ಉತ್ತರಗಳು. ಒಂದನೇದು ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿ, ಅಂಗರಚನೆ ಒಂದೇ ಆಗಿದ್ದು ಕಾರ್ಯ ಭಿನ್ನವಾಗಿರ್ತದೆ. ಜೈಲಮ್ ಅಂಗಾಂಶದಲ್ಲಿ ನೀರಿನ ಸ್ತಂಭ ಏರ್ಪಡಿಸಲು ಸಹಾಯಕ. ಆಮೇಲೆ 78. ಇನ್ನು 1 ಅಂಕದ ಪ್ರಶ್ನೆಗಳು. ಚಿತ್ರ ಬಿಯಲ್ಲಿ ಹೃದಯದ 4 ಕೋಣೆಗಳಿಂದ ಮಾರ್ಪಾಟಾಗಿದ್ದು ಹೆಚ್ಚು ವಿಕಾಸವನ್ನು ಹೊಂದಿದೆ ಮತ್ತು ಆಮ್ಲ ಸಹಿತ ಮತ್ತು ಆಮ್ಲಜನಕ ರಹಿತವಾಗಿ ರಕ್ತವನ್ನು ಬೇರ್ಪಡಿಸ್ತವು. ಇನ್ನು ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಅನುವಂಶೀಯ ವಸ್ತು ಹಂಚಿಕೆಯಾಗಿ ಪೀಳಿಗೆಯಲ್ಲಿ ವಿಭಿನ್ನತೆಗಳನ್ನು ಉಂಟು ಮಾಡ್ತದೆ. ದೇಹವನ್ನು ತುರ್ತು ಪರಿಸ್ಥಿತಿಯಿಂದ ಸಹಜ ಸ್ಥಿತಿಗೆ ತರುವಲ್ಲಿ ಸಹಾಯಕಾರಿಯಾಗಿದೆ. ಇನ್ನು ಪರಾಗರೇಣುಗಳು ಶಲಾಕಾಗ್ರಕ್ಕೆ ವರ್ಗಾವಣೆ ಆಗುವ ಪ್ರಕ್ರಿಯೆಯನ್ನು ಪರಾಗಸ್ಪರ್ಶ ಕ್ರಿಯೆ ಅಂತ ಕರಿತೇವೆ. ಇನ್ನು ಮಾನವನ ವಿಸರ್ಜಾಂಗದ ಅಂದವಾದ ಚಿತ್ರ. ಮಾನವ ನರಕೋಶದ ಚಿತ್ರ. ಇನ್ನು 3 ಅಂಕದ ಪ್ರಶ್ನೆ, ಏಕತಳೀಕರಣ ಪ್ರಯೋಗ. ಏಕತಳೀಕರಣ ಎಂದರೇನು? ಏಕತಳೀಕರಣ ಪ್ರಯೋಗ ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಒಂದೇ ಲಕ್ಷಣಕ್ಕೆ ಸಂಬಂಧಿಸಿದಂತೆ ಎರಡು ವಿಭಿನ್ನ ರೂಪಗಳನ್ನು ತೋರಿಸುವ ಸಸ್ಯಗಳನ್ನು ಅಡ್ಡ ಹಾಯಿಸುವ ಕ್ರಿಯೆಗೆ ಏಕತಳೀಕರಣ ಅಂತ ಕರೀತಾವು. ಅದರ ಪುಣೆ ಚೌಕದ ಮೂಲಕ ಪ್ರತಿನಿಧಿಸಿದಾಗ ಈ ರೀತಿ ಬರ್ತದೆ. ಇನ್ನು ಪ್ರಭೇದ ಅಂದ್ರೆ ಉಗಮಕ್ಕೆ ಕಾರಣವಾಗಿರ್ತಕ್ಕಂಥ ಅಂಶಗಳನ್ನು ಕೊಟ್ಟಿದ್ದರು. ಎ ಬಿ ಪ್ರಶ್ನೆಗಳದಾವು. ಇದರಲ್ಲಿ ಯಾವ್ದಾದ್ರು ಒಂದು ಪ್ರಶ್ನೆಯನ್ನು ಬರೀಬೇಕಾಗ್ತದೆ. ಇನ್ನು 36ನೇ ಪ್ರಶ್ನೆ ಮತ್ತು 37ನೇ ಪ್ರಶ್ನೆಗೆ ಸರಿಯಾದ ಉತ್ತರಗಳು.
ಇನ್ನು ಮಾನವನ ಮೆದುಳಿನ ಕಾರ್ಯಗಳು, ಇದು 4 ಅಂಕದ ಪ್ರಶ್ನೆ. ಮೆದುಳಿನ ಭಾಗಗಳು ಮುಮ್ಮೆದುಳಿನಲ್ಲಿ ಮಹಾಮಸ್ತಿಷ್ಕ, ಅನುಮಸ್ತಿಷ್ಕ, ಮನುಷ್ಯರಥ ಬರ್ತದೆ. ಅವುಗಳ ಕಾರ್ಯಗಳನ್ನು ಇಲ್ಲಿ ಕೊಡಲಾಗಿರ್ತಕ್ಕಂಥದ್ದು. ಇಷ್ಟು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಕೀ ಉತ್ತರಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.